ಸಹಕಾರ ಕ್ಷೇತ್ರದಲ್ಲಿರುವ ಜವಾಬ್ದಾರಿ, ವಿಶ್ವಾಸಾರ್ಹತೆ, ಪಾರದರ್ಶಕ ಮತ್ತು ಪ್ರಾಮಾಣಿಕತೆ ಅಳವಡಿಸಿಕೊಂಡರೆ ಮಾತ್ರ ಸಹಕಾರ ಚಳುವಳಿಗೆ ಕಳಂಕ ಬರುವುದಿಲ್ಲ ಎಂದು ಸೌಹಾರ್ದ ಸಂಯುಕ್ತ ಸಹಕಾರ ರಾಜ್ಯಾಧ್ಯಕ್ಷರಾದ ನಂಜನಗೌಡ ತಿಳಿಸಿದರು. ಚಿಕ್ಕಮಗಳೂರು ನಗರದ ರೋಟರಿ ಹಾಲ್ನಲ್ಲಿ ನಡೆದ ದೈವಜ್ಞ ಕ್ರೆಡಿಟ್ ಸೌಹಾರ್ದ ಸಹಕಾರ ಸಂಘದ ರಜತ ಮಹೋತ್ಸವ ಸಂಭ್ರಮ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ಒಂದು ಬೆಳ್ಳಿ ಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಒಂದು ಹೆಮ್ಮೆಯ ಸಂಗತಿ. ಈಗಾಗಲೇ ಅಶೋಕ್ ರಾಯ್ಕರ್ ಅವರು ಹೇಳಿದರು, ಅನೇಕ ತೊಂದರೆಗಳು ಸಂಸ್ಥೆಯನ್ನ ಹುಟ್ಟಿ ಹಾಕೋದು ಸುಲಭ, ಹುಟ್ಟಿ ಹಾಕೋದೇನಂತ ಕಷ್ಟ ಅಲ್ಲ. ಅದನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ, ಬೆಳೆಸ್ತಕ್ಕಂಥ ಸಂದರ್ಭದಲ್ಲಿ ಸಾಲು ಸಾಲು ಸವಾಲುಗಳು ನಮಗೆ ಬಂದು ಹೋಗುತ್ತೆ. ಆ ಸವಾಲುಗಳಿದ್ದಾಗಲೇ ನಾವು ಬೆಳಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಕೂಡ ನಾವು ಅನುಭವದಿಂದ ಕೂಡ ಕಲ್ತಿರ್ತೀವಿ. ಆ ಸವಾಲುಗಳನ್ನ ಮೆಟ್ಟಿ ನಿಂತು ಈ ಸಂಸ್ಥೆಯನ್ನ 25 ವರ್ಷಕ್ಕೆ ಕರ್ಕೊಂಡು ಬಂದು ಸಹಕಾರಿ ರಂಗದಲ್ಲಿ ನಡೆಸ್ತಕ್ಕಂಥದ್ದಂದ್ರೆ ಒಂದು ಹೆಮ್ಮೆಯ ವಿಚಾರ. ಇಲ್ಲಿಯ ಅಧ್ಯಕ್ಷರಾಗಿರ್ಲಿ, ನಿರ್ದೇಶಕ ಮಂಡಳಿ ಅವರಾಗಲಿ, ಈ ಸಂಸ್ಥೆಯಿಂದ ಯಾವುದೇ ಪ್ರತಿಫಲ ಇರೋದಿಲ್ಲ. ಅವರು ಕೇವಲ ಈ ಒಂದು ಸಹಕಾರ ಸಂಸ್ಥೆಯಲ್ಲಿ ಸೇವೆ ಮಾಡಬೇಕು, ಸಮಾಜದಿಂದ ಈ ಪ್ರಕೃತಿಯಿಂದ ನಾವು ಸಾಕಷ್ಟನ್ನ ಪಡೆದಿದ್ದೇವೆ, ಸಮಾಜಕ್ಕೆ ಮತ್ತೆ ನಾವೇನಾದರೂ ಕೊಡಬೇಕು ಅನ್ನೋ ಉದ್ದೇಶದಿಂದ. ಸಹಕಾರ ಅಂತಕ್ಕಂಥದ್ದು ಒಂದು ದೊಡ್ಡ ಸೇವೆ. ಯಾಕೆಂದ್ರೆ ಕೇವಲ ನಿರುದ್ಯೋಗಿಗಳು ಮಾಡ್ತಕ್ಕಂಥ ಕೆಲಸ ಅಲ್ಲ ಅದು. ನಮ್ಮ ನಮ್ಮ ವ್ಯವಹಾರ, ನಮ್ಮ ನಮ್ಮ ವೃತ್ತಿ, ನಮ್ಮ ನಮ್ಮ ಬದುಕನ್ನ ಕಟ್ಟಿಕೊಂಡು ಉಳಿದ ಸಮಯದಲ್ಲಿ ನಾವು ಇಂಥ ಒಂದು ಸಂಸ್ಥೆಯನ್ನು ಪ್ರತಿನಿಧಿಸೋದು ಅದು ಕೇವಲ ಸಮಾಜದ ಉದ್ಧಾರಕ್ಕಾಗಿ.
ರಾಜ್ಯ ದೈವಜ್ಞ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ರವಿ ಗಾಂವ್ಕರ್ ಅವರು ಮಾತನಾಡಿ, ರಾಜ್ಯದಲ್ಲಿ ಸುಮಾರು 5 ಲಕ್ಷ ಜನಸಂಖ್ಯೆಯನ್ನ ಕೇವಲ 80,000 ಎಂದು ಬಿಂಬಿಸಲಾಗುತ್ತಿದೆ. ಹೀಗಾಗಿ ಜಾತಿ ಗಣತಿ ಸಮಯದಲ್ಲಿ ಸಮಾಜದ ಬಂಧುಗಳು ಎಚ್ಚರಿಕೆ ವಹಿಸಬೇಕು. ಜನತೆ ರಾಜ್ಯ ಸಂಘದಲ್ಲಿ ಸದಸ್ಯರಾಗುವ ಮೂಲಕ ಸರ್ಕಾರದ ಸವಲತ್ತನ್ನ ಪಡೆದುಕೊಳ್ಳಬೇಕು ಎಂದರು.
ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಮೇಲೆ, ಯಾಕಂದರೆ ನಾವು ಹಲವಾರು ಸಮಸ್ಯೆಗಳನ್ನು ಈ ಸೌಹಾರ್ದ ಬ್ಯಾಂಕ್ನಲ್ಲಿ ಇದು ಮಾಡ್ಕೊತ ಬಂದಿದ್ದೀವಿ. ಯಾಕಂದ್ರೆ ಸಮಸ್ಯೆಯನ್ನು ನಾವು ಭಾಳ ತೊಗೊಂಡಿದ್ದೀವಿ. ಯಾಕಂದ್ರೆ ಈಗ ಅದನ್ನೇ ಮಾತಾಡ್ತಾ ಇದ್ದೆ ನಾನು ಸರ್ ಕೂಡ. ಏನಂತಂತಂದ್ರೆ ನಾವು 1998 ಒಳಗೆ ಒಂದು ಸೌಹಾರ್ದ ಬ್ಯಾಂಕನ್ನು ನಾವು ಸ್ಥಾಪನೆ ಮಾಡಿದ್ವಿ. ಅದರಲ್ಲಿ ಆಲ್ಮೋಸ್ಟ್ ಆಲ್ ಒಂದು 5 ಕೋಟಿ ರೂಪಾಯಿ ಡಿಪಾಸಿಟ್ ಇತ್ತು ಬಿಗಿನಿಂಗ್ನಲ್ಲೇ. ನಂತರ ಕ್ರಮೇಣ ಅದು ಸರ್ ಕೂಡ ಏನಂದ್ವಿ, ನಾವು 3 ವರ್ಷ ನಾವು 3 ಕೋಟಿ ರೂಪಾಯಿನ ಪಂಜಾಬ್ ಮಹಾರಾಷ್ಟ್ರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ನಾವು ಆ ಅಮೌಂಟನ್ನು ಡಿಪಾಸಿಟ್ ಮಾಡಿದ್ವಿ.
ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘ ಸೇರಿಸುವುದು ತುಂಬ ಕಷ್ಟ ಅಂತ ನಾನು ಕಂಡಿದ್ದೆ. ಆದರೆ ಇವತ್ತು ನನಗೆ ತುಂಬ ಸಂತೋಷ ಮಾತ್ರವಲ್ಲ, ಹೆಮ್ಮೆ ಸಹ ಆಗ್ತದೆ. ಯಾಕಂದರೆ ಮಹಿಳೆಯರು ಇಷ್ಟು ಸಂಖ್ಯೆಯಲ್ಲಿ 50% ಅಲ್ಲ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಆದ್ದರಿಂದ ಇದರ ಯಶಸ್ಸಿಗೆ ಕಾರಣ ಸದಸ್ಯರೇ. ಮಹಿಳಾ, ದಯವಿಟ್ಟು ಪುರುಷರು ತಪ್ಪು ತಿಳ್ಕೊಳ್ಬಾರ್ದು. ಆದರೆ ಮಹಿಳಾ ಸದಸ್ಯರು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ, ಹಾಗೆ ಅವರ ಸಂಖ್ಯೆ ನೋಡಿ ನನಗೆ ಮನಸ್ಸಿಗೆ ಬಂತು.
ಕಾರ್ಯಕ್ರಮದಲ್ಲಿ ಶಾಲಿನಿ ಅಶೋಕ್ ರಾಯ್ಕರ್, ರಮೇಶ್, ಎಸ್ಕೆ ಮಂಜುನಾಥ್, ರಮೇಶ್, ಭಾರತಿ, ಸುಬ್ರಹ್ಮಣ್ಯ, ಸತ್ಯನಾರಾಯಣ್, ಸುರೇಶ್ ಭಟ್, ತಾರಾಮತಿ, ಸುಧೀರ್, ಮಹೇಂದ್ರ, ಶ್ರೀಕಾಂತ್ ಉಪಸ್ಥಿತರಿದ್ದರು.